ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my mini blog. ಬ್ಲಾಗ್ನ ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಇವತ್ತು ಬ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು, ಮತ್ತು ತಿಂಡಿನೂ ಕೂಡ ಆಯಿತು ನಂದು ಪಾಪುದು. ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಅಂತಂದರೆ ನಮ್ಮನೆ ದೇವ್ರಿಗೆ ಹೋಗೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಬೆಳಗ್ಗೆನೇ ರೆಡಿ ಆಗಿದ್ದೀನಿ. ಯಾವ ದೇವಸ್ಥಾನ ಎಲ್ಲಿರೋದು ಅಂತ ನಾನು ಕಂಟಿನ್ಯೂ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬ್ಲಾಗ್ನ ಮಿಸ್ ಮಾಡ್ಕೊಬೇಡಿ. ಹೋಗೋದಕ್ಕೆ ಏನೇನು ಪಾಪುಗೆ ಬಸ್ಸಲ್ಲಿ ಏನಾದ್ರು ತಿಂಡಿ ಕೇಳ್ತು ಅಂದರೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ ನೋಡಿ. ನನಗೆ ಬಾಟ್ಲಲ್ಲಿ ಹಾಲು ಹಾಕೊಂಡಿದ್ದೀನಿ, ಮತ್ತೆ ಒಂದು ಬಾಕ್ಸಿಗೆ ಬನಾನ ಹಾಕೊಂಡಿದ್ದೀನಿ. ಬನಾನ ಮತ್ತು ಕೇಕನ್ನು ಹಾಕೊಂಡಿದ್ದೀನಿ ನಾನಿಲ್ಲಿ ಅವನಿಗೆ ತಿನ್ನೋದಕ್ಕೆ. ಬಸ್ಸಲ್ಲಿ ಏನಾದರೂ ಕೇಳ್ತು ಅಂದರೆ ಯಾವ ಥರ ಫೀಲ್ ಆಗ್ತಿದೆ ಅಂದರೆ ಈ ಬಾಕ್ಸ್ ಎಲ್ಲ ರೆಡಿ ಮಾಡ್ತಿರೋದಕ್ಕೆ ನನ್ನ ಮಗ ಏನೋ ಆಲ್ರೆಡಿ ಸ್ಕೂಲಿಗೆ ಹೋಗ್ತಿರೋ ರೇಂಜಿಗೆ ನನಗೆ ಫೀಲ್ ಆಗ್ತಿದೆ. ಆಯಿತು, ಇನ್ನೇನು ಹೊರಡ್ತಿದ್ದೀವಿ ನಾನು ಮತ್ತೆ ಪಾಪು. ನೋಡಿ ಯಾವ ಥರ ಆಡ್ತಿದ್ದಾನೆ ಅಂದ್ಬಿಟ್ಟು ಅವನು ಕೂಡ ರೆಡಿ ಆಗಿದ್ದಾನೆ. ಅಮ್ಮ ಅಮ್ಮ ಅನ್ಕೊಂಡು ಇದೊಂದೇ ಮಾತು ಬರ್ತಾರದು, ಇನ್ನೇನು ಬತ್ತಲ್ಲ ಅವ್ನ ಬಾಯ್ಲಿ. ಸ್ಮೈಲ್, ಹಾಯ್ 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 ಮಾಡು, ಹಾಯ್ ಹಾಯ್. ಫೈನಲಿ ನಾನು ಮತ್ತೆ ಪಾಪು ಬಸ್ ಸ್ಟಾಪಿಗೆ ಬಂದ್ವು. ನೋಡಿ, ಇದೇ ನಮ್ಮ ಮಂಡ್ಯ ಬಸ್ ಸ್ಟಾಪ್. ಯಾರ್ಯಾರಿಗೆ ಏನಾದರೂ ಮೆಮೊರೀಸ್ ಇತ್ತು ಅಂದರೆ ಕಮೆಂಟ್ ಮಾಡಿ ನನಗೆ ಅಂತ ಅನ್ಕೊಂಡೆ, ಬಟ್ ಡೈರೆಕ್ಟ್ ಬಸ್ ಇಲ್ಲ. ಮದ್ದೂರಿಗೆ ಹೋಗಿ ನಾನು ಮತ್ತೆ ಬೇರೆ ಬಸ್ಸನ್ನ ಚೇಂಜ್ ಮಾಡಬೇಕು. ಎಲ್ಲರೂ ನಂದು ನನ್ನ ಮಗಂದು ರೀಲ್ಸ್ ನೋಡ್ಕೊ ಆಯ್ತಾ? ಹೇಗಿತ್ತು ವಿಡಿಯೋ? ಫೈನಲಿ ನಾನು ಬರಬೇಕಾಗಿರೋ ಜಾಗಕ್ಕೆ ಬಂದು ಸೇರಿದೆ. ನೋಡಿ ಯಾವ ಜಾಗ ಅಂತ ಮತ್ತು ಯಾವ ದೇವಸ್ಥಾನ ಅಂತ ನೀವೇ ಓದ್ಕೊಳ್ಳಿ, ಟೈಟಲ್ ಇದೆ ಅಲ್ಲಿ. ನನಗಂತೂ ಈಚೆ ದೇವಸ್ಥಾನದ ಹತ್ರ ಬಂದ ತಕ್ಷಣನೇ ಮನ್ಸಿಗೆ ಏನೋ ಒಂಥರ ನೆಮ್ಮದಿ. ನನ್ನ ಮನೆಯಿಂದ ಪೂಜೆ ಸಾಮಾನು ಏನೂ ತೊಗೊಂಡಿರ್ಲಿಲ್ಲ, ದೇವಸ್ಥಾನದ ಹತ್ರನೇ ಬಂದು ತಗೊಳ್ಳೋಣ ಅಂತ ಹೇಳಿ ಪೂಜೆ ಸಾಮಾನು ತಗೊಳ್ತಿದ್ದೀನಿ ನಾನಿಲ್ಲಿ. ತಗೊಂಡು ನಾನು ಮತ್ತೆ ಪಾಪು ಕ್ಯೂವಲ್ಲಿ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ. ದೇವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನನಗಂತೂ ತುಂಬ ಖುಷಿ ನೋಡೋದಕ್ಕೆ. ಈ ದೇವಸ್ಥಾನದಲ್ಲಿ ಯಾವಾಗಲೂ ಜನ ಇದ್ದಂಗೆ ಇರ್ತಾರೆ. ಮಂಗಳವಾರ ಶುಕ್ರವಾರ ಆ ಥರ ಏನೂ ಇಲ್ಲ, ಯಾವಾಗಲೂ ಬಂದು ದೇವಸ್ಥಾನಕ್ಕೆ ಬರ್ತಾನೆ ಇರ್ತಾರೆ ಇಲ್ಲಿ. ಎಲ್ಲರೂ ನೋಡ್ದಂಗೆ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು. ಈಗ ಮನೆಗೆ ಹೋಗ್ತಾಳಂತ ಅನ್ಕೊಂಡಿದ್ದೀರಾ? ಮನೆಗೆ ಹೋಗಲ್ಲ. ಇಲ್ಲಿಂದ ಇನ್ನು ಒಂದು ಕಿಲೋಮೀಟರ್ ಇನ್ನೊಂದು ದೇವಸ್ಥಾನ ಇದೆ. ಏನು ನಾವು ದುರ್ಗಾಗೆ ಹೋಗ್ತೀವಿ, ಆ ಸಿಟಿಲೇ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಹೋಯ್ತು ಅಂದರೆ ಒಂದು ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನ ಯಾವುದು ಅಂದರೆ ಮೂಮಂಚಮ್ಮನ ದೇವಸ್ಥಾನ. ಮೂಮಂಚಮ್ಮನ ದೇವಸ್ಥಾನ ಮತ್ತು ಹಳೆಯೂರಮ್ಮ ಎರಡು ನಮ್ಮನೆ ದೇವರಾಗಿರೋದ್ರಿಂದ ಒಂದು ದೇವಸ್ಥಾನಕ್ಕೆ ಹೋಗಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿಲ್ಲನೇ ಬರೋ ಹಾಗಿಲ್ಲ. ಸೊ ಬನ್ನಿ ಆ ದೇವಸ್ಥಾನಕ್ಕೂ ಹೋಗಿದ್ದು ಬರೋಣ. ಇರ್ಬೋದು ದೇವಸ್ಥಾನದ ಹತ್ರ ಬಂದೆ ನಾನಿವಾಗ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಕೇಳಿದಿರಲ್ವ, ಹಾಗೆಯೇ ಈ ದೇವರು ಕೂಡ ತುಂಬ ಪವರ್ಫುಲ್ಲು. ಫೈನಲಿ ಮೂಮಂಚಮ್ಮನ ದೇವ್ರ ದರ್ಶನನೂ ಕೂಡ ಆಯಿತು. ಪೂಜೆ ಎಲ್ಲ ಇಲ್ಲೂ ಕೂಡ ಮುಗಿಸ್ಕೊಂಡೆ. ಫೈನಲಿ ಅಂತೂ ಇಂತೂ ಮಂಡ್ಯಗೆ ಬಂದು ಮಂಡ್ಯಗೆ ಬಂದು ಆಟೋದಲ್ಲಿ ಮನೆಗೆ ಹೋಗ್ತಿದ್ದೀವಿ. ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ.